ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದೇ ತಿಂಗಳು 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇರೋದು ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ನಮ್ಮ ಎಚ್.ಸಿ. ಮಹದೇವಪ್ಪನವರು ಈ ಭಾಗದಲ್ಲಿ ಶಾಸಕರಾಗಿ, ಸಚಿವರಾಗಿ ಅವ್ರ ಚಿರಪರಿಚಿತರು ನಿಮ್ಮೆಲ್ಲರಿಗೂ. ಅವರ ಸುಪುತ್ರರಾದಂಥ ಸುನಿಲ್ ಬೋಸ್ರವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ಅವ್ರ ಪರವಾಗಿ ನಾವು ನಮ್ಮ ಪಂಚಾಯತಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ತಮ್ಮ ಮುಂದೆ ಬಂದಿದ್ದೀವಿ. ದಯವಿಟ್ಟು ಇದು ಪ್ರತಿಷ್ಠಿತವಾದಂಥ ಕ್ಷೇತ್ರ ಇದು. ಯಾಕಂದರೆ ಈ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಯವರು ಬರ್ತಾರೆ, ಎಚ್.ಸಿ. ಮಹದೇವಪ್ಪನವರು ಬರ್ತಾರೆ. ಈ ಒಂದು 8 ವಿಧಾನಸಭಾ ಕ್ಷೇತ್ರದಲ್ಲಿ ವರುಣಾ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತ ಕೊಡ್ತಾರೆ ಅಂತ ಹೇಳಿ ಹನೂರಿನವರು, ಗುಂಡ್ಲುಪೇಟೆಯವರು, ನಗರದವರು ಎಲ್ಲ ಮಾತಾಡ್ಕೊತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅದು ಹುಸಿ ಆಗಬಾರ್ದು. ದಯವಿಟ್ಟು ಕೇವಲ 10 ದಿನಗಳು ಮಾತ್ರ ಇದೆ. ನಿಮ್ದು ಏನೇ ಕೆಲಸ ಕಾರ್ಯಗಳಿದ್ರೂ ಮತದಾರರ ಮುಂದೆ ಹೋಗಿ ಹೆಚ್ಚಿನ ಮತ ಕೊಡಿಸೋದಕ್ಕೆ ನಮ್ಮ ಪಕ್ಷದ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು, BLA 2ಗಳು, ಬೂತ್ ಅಧ್ಯಕ್ಷರುಗಳು, ಪಂಚಾಯತಿ ಅಧ್ಯಕ್ಷರುಗಳು ಕೆಲಸ ಮಾಡಬೇಕು ಅಂತ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ಈಗಾಗಲೇ ನಮ್ಮ ಕೇಂದ್ರದಿಂದ AICCಯಿಂದ ಅಖಿಲ ಭಾರತ ಕಾಂಗ್ರೆಸ್ ವತಿಯಿಂದ ಈಗಾಗಲೇ 5 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ದಾರೆ. ಇದು ಖರ್ಗೆ ಸಾಹೇಬರು ಮುಂದೆ ನಮ್ಮ ಅಧಿಕಾರಕ್ಕೆ ಬಂದರೆ ನಾವು ಈ ರಾಷ್ಟ್ರದಲ್ಲಿ 5 ಗ್ಯಾರಂಟಿಗಳನ್ನ ನಾವು ಜನರಿಗೆ ಕೊಡ್ತೇವೆ ಅನ್ನೋ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು. 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದಂತೆ 8 ತಿಂಗಳಲ್ಲಿ ಈಡೇರಿಸಿದ್ದೀವಿ. ಎಲ್ಲ ತಲುಪಿದೆ ತಾನೇ ಎಲ್ಲರಿಗೂ. ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಕಾರ್ಯಕ್ರಮ, ಅನ್ನಭಾಗ್ಯ, ಯುವ ನಿಧಿ ಎಲ್ಲ ಕಾರ್ಯಕ್ರಮಗಳನ್ನು 8 ತಿಂಗಳಲ್ಲೇ ಯಶಸ್ವಿಯಾಗಿ ಮಾಡಿದ್ದೀವಿ. ಜನರಿಗೆಲ್ಲ ತಲುಪ್ತಾ ಇದೆ. ಅದೇ ರೀತಿ ನಮ್ಮ ಮುಂದೆ ನಮ್ಮ ಸರ್ಕಾರ ಬಂದರೆ ಈ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿ ನಮ್ಮ ಪಕ್ಷ ಹೇಳಿದೆ. ಅದರಿಂದ ತಾವು ಇದನ್ನು ಮತದಾರರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವು ಮಾಡಿದಂಥ 5 ಗ್ಯಾರಂಟಿ, ಮುಂದಕ್ಕೆ ಮಾಡ್ತಕ್ಕಂಥ 5 ಗ್ಯಾರಂಟಿ ವಿಷಯಗಳನ್ನು ಪ್ರತಿ ಮನೆ ಮನೆಗಳಿಗೆ ಹೋಗಿ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಇದರ ಜೊತೆ ಜೊತೆಯಲ್ಲಿ ಮೋದಿಯವರು ಕಳೆದ 10 ವರ್ಷಗಳಿಂದ ಪ್ರಧಾನಮಂತ್ರಿ ಆಗೋರೆ. ಪ್ರಧಾನಮಂತ್ರಿ ಆಗುವಾಗ ಏನಂತ ಹೇಳಿದ್ರು? ಎಲ್ಲರ ಅಕೌಂಟ್ಗೂ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ನಿಮ್ಗೆ ಯಾರಾದರೂ 15 ಲಕ್ಷ ರೂಪಾಯಿ ಬಂದಿದೆಯಾ? 10 ವರ್ಷ ಬೇಕಾ ಅದಕ್ಕೆ? ಆಯಿತು, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ, ನಿರುದ್ಯೋಗ ನಿವಾರಣೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಸರ್ಕಾರದಲ್ಲಿರ್ತಕ್ಕಂಥ ಅನೇಕ ಫ್ಯಾಕ್ಟ್ರಿ ಇರ್ಬೋದು, ಸಂಸ್ಥೆಗಳನ್ನ ಲೀಸ್ ಮಾಡಿದ್ರು, ಮಾರಾಟನೂ ಮಾಡಿಬಿಟ್ರು. ಇನ್ನು ಉದ್ಯೋಗ ಕೊಡೋದು ಎಲ್ಲಿದೆ? ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಕಷ್ಟ ಆಗಿದೆ ಈಗ.
ಎಲ್ಲ ಸಂಸ್ಥೆಗಳನ್ನು ಹಾಳು ಮಾಡಿ ಇವತ್ತು 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದು ಸುಳ್ಳು ಭರವಸೆಯನ್ನು ಕೊಟ್ಟಂಗಾಗಿದೆ.
ಬಂದೆ ಬಂದೆ ಹೊರಟೆ, ಬರ್ತಾ ಇದ್ದೆ, ಒಂದು 10 ನಿಮಿಷ.
ರೈತರ ಆದಾಯವನ್ನು ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ರು, ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಅದು ಆದಾಯ ಹೆಚ್ಚಾಯ್ತಾ?
ಅಕ್ಕಿನೂ ಕೊಡ್ಸ್ಕೊಂಡಿಲ್ಲ ಸರ್.
ಇವತ್ತು ಗೊಬ್ಬರದ ರೇಟ್ ಜಾಸ್ತಿ ಆಯಿತು, ಕ್ರಿಮಿ ಜೊತೆಗೆ ಇದು ಹ್ಯಾಂಡ್ಬಿಲ್ಸ್ ಇದೆಯಲ್ಲ, ಅದನ್ನು ಇವತ್ತು ಸಾಯಂಕಾಲ ಹಾಗೂ ನಾಳೆ ಬೆಳಗ್ಗೆ, ನಾಳೆ ಸಂಜೆ 3 ಸಮಯ ನಿಮಗೆ ಕೊಟ್ಟಿದ್ದೀವಿ. ನೀವು ಆಯಾ ಬೂತ್ನ ಜವಾಬ್ದಾರಿಯನ್ನು ಆಯಾ ಬೂತ್ನವರೇ ತಗೋಬೇಕು. ಬೇರೆ ಬೂತ್ನವರು ಅಲ್ಲಿ ಬಂದು ಮಾಡೋದಲ್ಲ, ಅದಕ್ಕೆ ಬೇರೆ ಸಮಯ ಕೊಡ್ತೀವಿ. ಈಗ ಇದನ್ನ ಕಾರ್ಡ್, ಗ್ಯಾರಂಟಿ ಕಾರ್ಡು, ಹ್ಯಾಂಡ್ಬಿಲ್ಸ್ ಹಂಚೋದಕ್ಕೆ ಆ ಬೂತ್ನಲ್ಲಿರ್ತಕ್ಕಂಥ BLA 2ಗಳು, ಬೂತ್ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಸದಸ್ಯರು, ಮುಖಂಡರುಗಳು, ನೀವೆಲ್ಲರೂ ಸೇರಿ ಎಲ್ಲ ಜನಾಂಗದವರು ಸೇರಿಸ್ಕೋಬೇಕು. ಒಂದೇ ಜನಾಂಗದವ್ರು ಸೇರಿಸ್ಕೋಬೇಡಿ. ಇವಾಗ ಮೊದಲ ಥರ ಇಲ್ಲ, ಅವನ ಕಲೆ ಮಾಡಿಸ್.